ಸಾರ್ವಜನಿಕರ ದೂರಿನ ಮೇರೆಗೆ ಈ ಸುದ್ದಿ. ಇದು ಯಾರ ನಿರ್ಲಕ್ಷ್ಯ? Ballari ಯ ಮಹಾನಗರ ಪಾಲಿಕೆಯಿಂದ ಕೇವಲ 250ರಿಂದ 300 ಮೀಟರ್ ಅಂತರದಲ್ಲಿರುವ ಹಲವಾರು ವಾಣಿಜ್ಯ ಮಳಿಗೆಗಳನ್ನು ಹೊಂದಿರುವ ರಾಘವ ಕೃಷ್ಣ ಕಾಂಪ್ಲೆಕ್ಸ್ ಬೃಹತ್ ಕಟ್ಟಡ ಏನೋಬಲ್ ಇಂಡಿಯಾ ರಸ್ತೆಗೆ ಹೋಗುವಾಗ ಕಟ್ಟಡದಿಂದ ಸಿಮೆಂಟಿನ ಬೃಹತ್ ತುಂಡುಗಳು ರಸ್ತೆಯ ಮೇಲೆ ಬಿದ್ದಿರುವುದು ಕಾಣಬಹುದಾಗಿದೆ. ಇದು ದಿನನಿತ್ಯ ಆಸ್ಪತ್ರೆ, ಶಾಲೆ ಇನ್ನಿತರ ವಾಣಿಜ್ಯ ಮಳಿಗೆಗಳಿಗೆ ಸಾರ್ವಜನಿಕರು ಪ್ರತಿನಿತ್ಯ ಜನ ಸಂಚಾರದಿಂದ ಕೂಡಿರುತ್ತದೆ. ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ಭವಿಷ್ಯದಲ್ಲಿ ಅನಾಹುತ ಆಗುವ ಸಂಭವ ಇರುತ್ತದೆ. ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಮಹಾನಗರ ಪಾಲಿಕೆಯ ಆಯುಕ್ತರು ಶೀಘ್ರದಲ್ಲಿಯೇ ಕಟ್ಟಡವನ್ನು ಪರಿಶೀಲಿಸಿ ದಿನನಿತ್ಯ ಸಾರ್ವಜನಿಕರಿಗೆ ಆಗುವ ತೊಂದರೆಯನ್ನು ನಿವಾರಿಸಬೇಕೆಂದು ಬರೀ ಆಶ್ವಾಸನೆಯ ಅಭಿವೃದ್ಧಿಯ ಪ್ರಚಾರದ ಹರಿಕಾರರಿಗೆ ಮಾದರಿ Ballari ಮತ್ತು ಸ್ವಚ್ಛತೆಯಿಂದ ಕೂಡಿದ ಕಟ್ಟಡದ ಮುಂಭಾಗದ ಸ್ಥಳವನ್ನು ಒಬ್ಬ ಜವಾಬ್ದಾರಿಯುತವಾದ Ballari ಯ ಪ್ರಜೆಯಾಗಿ ಚಿತ್ರೀಕರಿಸಿರುತ್ತೇನೆ.
ఆ టైంకి ఏమయ్యేది అవుతుంది.
హ్మ్.
మనము దారం కడితే రాదు.
అవును.
ಉತ್ತಮ ಶುದ್ಧ ಸಮಾಜಕ್ಕೆ ಮುಂದಿನ ಪೀಳಿಗೆಯ ಚಿಂತಕರಿಗಾಗಿ ಸದಾ ನಿಮ್ಮ ಯೋಚನೆಗಳ ಪ್ರತಿಬಿಂಬವೇ BallariMedia. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ನೈಜ ಮಾಹಿತಿ ಪಡೆಯಿರಿ.